Sukta ನ್ಯೂಸ್ಗೆ ಸ್ವಾಗತ. ನಾನು ಪ್ರಜ್ಞಶ್ರೀ ಕುಲಾಲ್. ಬಂಟ್ವಾಳ ತಾಲೂಕಿನ ದಡ್ಡಲಕಾಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದತ್ತು ಸ್ವೀಕಾರದ ಒಪ್ಪಂದ ನವೀಕರಣ ವಿಳಂಬವಾಗುತ್ತಿರುವ ಕುರಿತು ಶಾಸಕ ರಾಜೇಶ್ ನಾಯ್ಕ್ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆದಿದ್ದಾರೆ. ಮುಚ್ಚುವ ಹಂತಕ್ಕೆ ತಲುಪಿದ್ದ ಈ ಶಾಲೆಯನ್ನು ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಶ್ರೀ ದುರ್ಗಾ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ದಾನಿಗಳ ಸಹಕಾರದೊಂದಿಗೆ ಅಭಿವೃದ್ಧಿಪಡಿಸಿದ್ದು ಮಾತ್ರವಲ್ಲದೆ ತಮ್ಮದೇ ಮಕ್ಕಳನ್ನ ಈ ಶಾಲೆಗೆ ಸೇರಿಸಿದ್ದರು. ಇದೊಂದು ಇಡೀ ರಾಜ್ಯಕ್ಕೆ ಮಾದರಿ ಶಾಲೆಯಾಗಿದ್ದು, ಇದೀಗ ಶಾಲೆಯ ದತ್ತು ಸ್ವೀಕಾರದ ಒಪ್ಪಂದ ನವೀಕರಣ ತಡವಾಗುತ್ತಿದೆ ಎಂದು ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದರು. ಶಾಲೆಯ ಅಭಿವೃದ್ಧಿಯನ್ನ ಸಹಿಸದ ಕೆಲವರು ವಿನಾಕಾರಣ ಶಾಲಾ ವಿಚಾರದಲ್ಲಿ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಶಾಸಕರು ಆರೋಪಿಸಿ, ಸದನದ ವತಿಯಿಂದ ಸಮಿತಿಯೊಂದನ್ನ ರಚಿಸಿ ಆ ಸಮಿತಿ ಶಾಲೆಯ ಅಭಿವೃದ್ಧಿಯ ಕುರಿತಾದ ಅಧ್ಯಯನ ನಡೆಸಲಿ ಎಂದು ಸ್ಪೀಕರಿಗೆ ಮನವಿ ಮಾಡಿದರು.
1976ಕ್ಕೆ ಒಂದು ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗ್ತದೆ, ಏಕೋಪಾಧ್ಯಾಯ ಶಾಲೆ. ಆ ಶಾಲೆಯಲ್ಲಿ ಬೆರಳಿಕೆ ಮಕ್ಕಳಿರ್ತಾರೆ, ಬೆಳೀತದೆ. ಬೆಳೆದು ಬೆಳೆದು ಕಡೆಗೆ 2015 ಮಕ್ಕಳ ಸಂಖ್ಯೆ ಪುನಃ ಕಮ್ಮಿ ಆಗ್ತದೆ. ಸುಮಾರು 28 ಮಕ್ಕಳು ಉಳಿತಾರೆ, 2 ಟೀಚರ್ಸ್ ಇರ್ತಾರೆ. ಆ ಸಂದರ್ಭದಲ್ಲಿ ಶಾಲೆ ಇನ್ನು ಏನು ಬೀಳ್ತದೆ ಎಂಬ ಪರಿಸ್ಥಿತಿ ಬರುವಾಗ, ಶಾಲೆಯನ್ನು ಮುಚ್ಚುವ ಪರಿಸ್ಥಿತಿ ಬರುವಾಗ, ಆ ಶಾಲೆ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಶಾಲೆಯನ್ನು ಉಳಿಸಬೇಕೆಂಬ ಉದ್ದೇಶದಿಂದ ಆ ಶಾಲೆಯಲ್ಲಿ ತಮ್ಮ ತಮ್ಮ ಮಕ್ಕಳನ್ನೇ ಆ ಶಾಲೆಗೆ ಸೇರಿಸಿ ಆ ಶಾಲೆಯಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗಿನ ಶಿಕ್ಷಣಾಧಿಕಾರಿ ಅದನ್ನು ತಾವುಗಳು ದತ್ತು ತಗೊಳ್ಳಿ, ಆಗ ಆ ಶಿಕ್ಷಣ ಸಂಸ್ಥೆಯನ್ನು ಚೆನ್ನಾಗಿ ಮಾಡಬಹುದು ಅಂತ ಹೇಳಿ ಅವರಿಗೆ ದತ್ತು ಕೊಡುವ ಕೆಲಸವನ್ನ ಮಾಡ್ತಾರೆ. ಆ ಶಾಲೆ ದತ್ತು ತಗೊಂಡ ಮೇಲೆ ಈ ವಿದ್ಯಾರ್ಥಿಗಳು ಬಹಳಷ್ಟು ಡೋನರ್ಗಳ ಹತ್ರ ಡೊನೇಷನ್ ಅದನ್ನೆಲ್ಲ ತೆಗೆದುಕೊಂಡು, ತಮಗೆ ನಾವು ಅದರ ಪರಿಸ್ಥಿತಿಯನ್ನು ಹೇಳ್ತೇನೆ. ಆಗ ದತ್ತು ತಗೊಳ್ಳುವಾಗ ಆ ಶಾಲೆಯ ಪರಿಸ್ಥಿತಿ ಈ ಪರಿಸ್ಥಿತಿಯಲ್ಲಿತ್ತು. ಈ ಭಾಗಕ್ಕೆ ಜಾಸ್ತಿ ತೋರಿಸ್ತೇನೆ. ಅದರಿಂದ ಅದರ ನಂತರ ಹಳೆ ವಿದ್ಯಾರ್ಥಿಗಳು ಶ್ರಮಪಟ್ಟು ಆ ಶಾಲೆಯನ್ನ ಡೆವಲಪ್ ಮಾಡ್ತಾರೆ. ಆ ನಂತರ ಆ ಶಾಲೆಯಲ್ಲಿ ಸುಮಾರು 2 ಕೋಟಿ ಅಂದಾಜು ವೆಚ್ಚದಲ್ಲಿ ಕಟ್ಟಡವನ್ನ ಪ್ರಾರಂಭ ಮಾಡ್ತಾರೆ. 2 ಕೋಟಿ ಕಟ್ಟಡದಲ್ಲಿ ಎಲ್ಲ ಡೋನರ್ಸ್ ಇಂದ ಕಲೆಕ್ಟ್ ಮಾಡ್ತಾರೆ. ಆ ಕಟ್ಟಡಕ್ಕೆ ಶಿಲಾನ್ಯಾಸವನ್ನು ನಮ್ಮ ಮಾಜಿ ಕೇಂದ್ರ ಮಂತ್ರಿಗಳಾದ ದಿವಂಗತ ಅನಂತಕುಮಾರ್ ಅವರು ಭೂಮಿ ಪೂಜೆ ಮಾಡ್ತಾರೆ. ಅದರ ನಂತರ ಆ ಶಾಲೆಗೆ ಬಹಳಷ್ಟು ಚೆನ್ನಾಗಿ ಆ ಶಾಲೆಯನ್ನು ಕಟ್ತಾರೆ. ಆ ಶಾಲೆಯಲ್ಲಿ ಎಲ್ಲಾ ತರದ ಆಕ್ಟಿವಿಟೀಸ್ಗಳು ನಡೀತಾ ಇದೆ. ಇವತ್ತಿಗೆ ಸುಮಾರು 3-4 ಕೋಟಿಯಷ್ಟು ಖರ್ಚು ಮಾಡಿ ಅದಕ್ಕೆ CSR ಫಂಡ್ಗಳನ್ನು ತಗೊಂಡಿದ್ದಾರೆ. ಎಲ್ಲ ಮಾಡಿ ಇವತ್ತು 28 ಇದ್ದ ವಿದ್ಯಾರ್ಥಿಗಳಲ್ಲಿ ಈಗ 1040 ವಿದ್ಯಾರ್ಥಿಗಳು ಆ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯಕ್ಕೆ ಒಂದು ಮಾದರಿ ಸರ್ಕಾರಿ ಶಾಲೆಯಾಗಿ ಬೆಳೀತಾ ಇತ್ತು.
3-4 ಕೋಟಿ ಖರ್ಚು ಮಾಡಿ ಅಷ್ಟು ದೊಡ್ಡ ಮಾಡಿದ ಒಂದು ಸಂಸ್ಥೆಗೆ, ಒಂದು ಟ್ರಸ್ಟಿಗೆ, ಅದರಲ್ಲಿ ಯಾವ ತರದ ಸರ್ಕಾರಿ ಶಾಲೆಯಲ್ಲಿ ಅವ್ಯವಹಾರ ಆಗ್ತದೆ ಅಂತ ಹೇಳಲಿಕ್ಕೆ ನನಗೆ ಆಶ್ಚರ್ಯ ಆಗ್ತದೆ. ಅದರಿಂದ ಆದರೂ ಅದನ್ನು ಎನ್ಕ್ವೈರಿ ಮಾಡಿ ಅಂತ DDP ಅವರು ಎನ್ಕ್ವೈರಿ ಮಾಡ್ತಾರೆ. ಅದರಲ್ಲಿ ಯಾವುದೇ ತರದ ಒಂದು ಅವ್ಯವಹಾರ ನಡೆದಿಲ್ಲ ಅಂತ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ನನ್ನ ಒಂದು ಇದಕ್ಕೆ ಬಂದಿದೆ. ಆದರೂ ಇವತ್ತಿಗೂ ಅದನ್ನು ಇನ್ನೂ ಕೊಡ್ಲಿಲ್ಲ. ಆದರೂ ಈಗ ಅದು ಒಂದು ಆ ಪರಿಸ್ಥಿತಿ ಬಹಳಷ್ಟು ಒಂದು ತೊಂದರೆಯಲ್ಲಿದೆ ಶಾಲೆ. ಆ ಶಾಲೆಯನ್ನು ಉಳಿಸುವ ಕೆಲಸ ನಿಮಗೂ ಇದೆ. ಯಾಕೆಂದ್ರೆ ಈ ರಾಜ್ಯದ ಹಿಂದಿನ ರಾಜ್ಯಪಾಲರು ಕೂಡ ಆ ಶಾಲೆಗೆ ವಿಸಿಟ್ ಕೊಟ್ಟಿದ್ದಾರೆ, ಈ ಶಾಲೆಯನ್ನು ನೋಡಬೇಕು ಅಂತ. ಬೇರೆ ಬೇರೆ ಕಡೆಯಿಂದ ಆ ಶಾಲೆ, ಒಂದು ಸರ್ಕಾರಿ ಶಾಲೆಯನ್ನು ಹೇಗೆ ಉಳಿಸಬೇಕು. ಇವತ್ತು ಸರ್ಕಾರಿ ಶಾಲೆಗೆ ನಮಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಸರ್ಕಾರದಲ್ಲಿ. ಯಾರೋ ಒಬ್ಬ ಸಂಸ್ಥೆಯವರು ಮಾಡುವಾಗ ಅದನ್ನು ಹಾಳು ಮಾಡ್ಲಿಕ್ಕೆ ನಾವು ಹೊರಟಿದ್ದೇವೆ.
ಓಕೆ, ಹೇಳಿದ್ರಿ.
ಖಂಡಿತವಾಗಿ ಇದನ್ನು ಉಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ.